ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಎಣಿಸ್ತೇನೆ. ಇವತ್ತು ನಾನು ಸಿಂಪಲಾಗಿ ಒಂದು ಬಿರಿಯಾನಿ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ಇದಕ್ಕೆ ಹತ್ತು ನಾನು ಬ್ಯಾಡಗಿ ಮೆಣಸು, ಒಂದು ಆರು ಏಳು ಗಿಡ್ಡ ಮೆಣಸು, ಒಂದು ಚಮಚ ಕೊತ್ತಂಬರಿ ಬೀಜ, ಒಂದು ಕಾಲು ಚಮಚ ನಾನು ಜೀರಿಗೆ ತೆಗೆದುಕೊಂಡಿದ್ದೇನೆ, ಒಂದು ಕಾಲು ಚಮಚ ಬಡಿಸೊಪ್ಪು ಮತ್ತು ಚಕ್ಕೆ, ಲವಂಗ, ನಂತರ ಹೂವು ತೆಗೆದುಕೊಂಡಿದ್ದೇನೆ. ಇದೆಲ್ಲ ಡ್ರೈ ಫ್ರೈ ಮಾಡಬೇಕೀಗ. ನಾನು ಅರ್ಧ ಕೆ ಜಿ ಚಿಕನ್ ತೆಗೆದುಕೊಂಡಿದ್ದೇನೆ. ಅದಕ್ಕೆ ನಾನು ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ, ಒಂದು ಕಪ್ ಮೊಸರು ಹಾಕ್ತಾ ಇದ್ದೇನೆ, ಒಂದು ಚಮಚ ನಾನು ಬಿರಿಯಾನಿ ಮಸಾಲ ಹಾಕ್ತಾ ಇದ್ದೇನೆ, ಅರಿಶಿನ, ಗರಂ ಮಸಾಲ. ಹಾಗೆ ಡ್ರೈ ಫ್ರೈ ಮಾಡಿದ್ದೇನಲ್ಲ ಮಿಕ್ಸಿಯಲ್ಲಿ ನೋಡಿ, ಅದು ಮಸಾಲ ಹಾಕ್ತಾ ಇದ್ದೇನೆ ನಾನೀಗ. ಎರಡು ಕಾಯಿ ಕಾಯಿ ಮೆಣಸು ಹಾಕ್ತಾ ಇದ್ದೇನೆ, ಇದು ತುಂಡು ಮಾಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಾಕ್ತಾ ಇದ್ದೇನೆ. ನಾನು ಐದು ಈರುಳ್ಳಿ ನೀರುಳ್ಳಿ ತೆಗೆದುಕೊಂಡಿದ್ದೇನೆ, ಅದನ್ನು ಒಳ್ಳೆ ಫ್ರೈ ಮಾಡಿದ್ದೇನೆ, ಫ್ರೈ ಮಾಡಿ ತೆಗೆದುಕೊಂಡಿದ್ದೇನೆ. ಈಗ ಇದಕ್ಕೆ ಮಿಕ್ಸ್ ಮಾಡಲಿಕ್ಕೆ ಈಗ ಮೀಡಿಯಮ್ ಸೈಜ್ ತೆಗೆದುಕೊಂಡಿದ್ದೇನೆ. ಇದನ್ನೀಗ ಮಿಕ್ಸ್ ಮಾಡಬೇಕೆಲ್ಲ. ಇದೊಂದು ಅರ್ಧ ಗಂಟೆ ಹಾಗೆಯೇ ಇಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ ನಾನೀಗ. ಚೆನ್ನಾಗಿ ಮಿಕ್ಸ್ ಮಾಡಬೇಕೀಗ. ಈಗ ಎಣ್ಣೆ ಹಾಕ್ತಾ ಇದ್ದೇನೆ ನಾನೀಗ. ಆಗ ಕಲಸಿಟ್ಟ ಮ ಮಸಾಲೆ ಇದೆ ಅಲ್ಲ ಚಿಕನ್, ಅದನ್ನು ಚೆನ್ನಾಗಿ ಈಗ ಬೇಯಿಸಬೇಕು. ಅದನ್ನೀಗ ಹಾಕ್ತಾ ಇದ್ದೇನೆ. ಈಗ ಚಿಕನ್ ಒಳ್ಳೆ ಬೆಂದಿದೆ, ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಈ ಅನ್ನಕ್ಕೆ ನಾನು ಏಲಕ್ಕಿ, ಲವಂಗ, ಆನಂತರ ಹೂವು ಅದೆಲ್ಲ ಹಾಕಿ ಉಪ್ಪು ಹಾಕಿದ್ದೇನೆ. ನಂತರ ಬಸಿದು ಇಟ್ಟಿದ್ದೇನೆ ನಾನು. ಇದಕ್ಕೆ ಸ್ವಲ್ಪ ನಾನು ಕಲರ್ ಹಾಕ್ತಾ ಇದ್ದೇನೆ ನೋಡಿ.
ಫ್ರೈ ಮಾಡಿದ ಆನಿಯನ್, ಅನಂತರ ಕ್ಯಾಶು ಮತ್ತು ಗ್ರೇಪ್ಸು, ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ. ಈಗ ಇದರ ಮೇಲೆ ನಾನು ತುಪ್ಪ ಹಾಕ್ತಾ ಇದ್ದೇನೆ. ಇದೊಂದು ಒಂದು ಟೆನ್ ಮಿನಿಟ್ಸ್ ನಾನು ಸ್ಟೀಮ್ ಆಗಲಿಕ್ಕೆ ಹಾಗೆಯೇ ಬಿಡ್ತಾ ಇದ್ದೇನೆ, ಮುಚ್ಚಿಕೊಳ್ಳು. ಇದೀಗ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಈಗ ಸಿಂಪಲ್ ಆದ ಬಿರಿಯಾನಿ ರೆಡಿಯಾಗಿದೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. Okay friends, bye.